ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ. ತಮ್ಮಲ್ಲಿ ನೋಡಿರ್ತೀರ ಆಲ್ಮೋಸ್ಟು ಕರ್ಮೀನು ಅಂದರೆ ಉದ್ದ ಕರ್ಮೀನು ಅಂತ ಹೇಳ್ತಾರಲ್ಲ, ಅದನ್ನು ಮಾಡೋಣ ಅಂತ ಇವತ್ತು ಚಿಕ್ಕ ಕರ್ಮೀನಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಇದು ದೊಡ್ಡ ಕರ್ಮೀನು, ದೊಡ್ಡದಾಗಿ. ಇದಕ್ಕೆ ನಾನು ಅವರೆಕಾಳು ಹಾಕ್ಬೇಕಾಯಿತ್ತು. ಹೊರಗಡೆ ಅವರೆಕಾಳು ಹಾಕ್ತಾರೆ, ನಾನಿಲ್ಲಿ ಹಸಿ ಅವರೆಕಾಳು ಹಾಕ್ತಾಯಿದ್ದೀನಿ. ನೋಡೋಣ ಬನ್ನಿ. ಈಗ ಹಸಿ ಅವರೆಕಾಳು, ಬದನೆಕಾಯಿ, ಆಲೂಗೆಡ್ಡೆ ಮತ್ತು ಸಾರದ ಪುಡಿ. ನಿಮಗೆ ಸಾರು ಎಷ್ಟು ಮಾಡ್ತೀರೋ ಅದು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಎರಡು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಈರುಳ್ಳಿ ಹಾಕ್ಕೊತಾ ಇದ್ದೀನಿ, ಹಂಗೇನೆ ಕೂಗಿಸ್ಕೊಳ್ಳೋಕ್ಕೆ ಅಂತ ಹಂಗೆ ಹಾಕಿ ಕೂಗಿಸ್ಕೊಳ್ಳೋಣ. ಈಗ ಈಗ ಅದನ್ನ ಆಡಿಸ್ಕೊಬೇಕಲ್ವ, ಏನೇನು ಬೇಕು ಅಂತ ಹೇಳ್ತೀನಿ. ಈಗ ಹುಣ್ಸೆಹಣ್ಣು ತೊಗೊಳ್ಳಿ ಸ್ವಲ್ಪ ಹುಣ್ಸೆಹಣ್ಣು ಆದಮೇಲೆ ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಈಗ ರುಬ್ಕೊಳ್ಳೋಣ ಇದನ್ನು.
ಕಾಯಿ ಕಡಲೆ ಹಾಕ್ಕೊಳ್ಳಿ. ಈಗ ಕಾಯಿ ಕಡಲೆ.
ಟೊಮಟೆ ಹಣ್ಣು ನಿಮಗೆ ಸಾರು ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಟೊಮೆಟೊ ಹಣ್ಣು ಹಾಕ್ಕೊಳ್ಳಿ. ಇಲ್ಲಿ ನಾನು ಎರಡು ಟೊಮೆಟೊ ಹಣ್ಣು ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನ ಆಡಿಸ್ಕೊಂಬಿಡೋಣ ಚೆನ್ನಾಗಿ. ಆಡಿಸ್ಕೊಂಡಾದ್ಮೇಲೆ ಈ ಥರ ಆಗುತ್ತೆ. ನಾನೇನು ಅವಾಗೇ ನಾನು ಖಾರದ ಪುಡಿ ಹಾಕಿ ಸಾಂಬಾರು ಕೂಗಿಸ್ಕೊಂಡಿದ್ನೋ ಅದನ್ನು ಈಗ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಆಡಿಸ್ಕೊಂಡಿರೋದು ಒಗ್ಗರಣೆ ಬೇಕು ಅನ್ನೋರು ಒಗ್ಗರಣೆ ಬೇರೆ ಇದ್ರಲ್ಲಿ ಮಾಡ್ಕೊಳ್ಳಿ, ಇಲ್ಲ ನಾನು ಮಾಮೂಲಿ ಇದರಲ್ಲೇ ಒಗ್ಗರಣೆ ಹಾಕ್ಕೊತೀನಿ ಅಂತಂದರೆ ಸಪ್ರೇಟ್ ಮಾಡ್ಕೊಂಡು ಒಗ್ಗರಣೆ ಹಾಕ್ಕೊಳ್ಳಿ. ಈಗ ಕರ್ಮೀನು, ಉದ್ದ ಕರ್ಮೀನಲ್ವ ಇದು, ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಹುರ್ಕೊಬೇಕು. ಹುರ್ಕೊಂಡು ತಲೆನ ತೆಗ್ದಾಕ್ಬಿಡ್ಬೇಕು. ತಲೇಲಿ ಯಾಕೆ ಅಂದರೆ ತಲೇಲಿ ಬರೀ ಮಣ್ಣೇ ಇರುತ್ತೆ, ಅದಕ್ಕೋಸ್ಕರ ತಲೆ ಇರೋ ತಲೆ ಇರೋದನ್ನೆಲ್ಲ ತೆಗ್ದಾಕಿ ಚೆನ್ನಾಗಿ ಹುರ್ಕೊಂಡು, ಹುರ್ಕೊಂಡ್ಮೇಲೆ ಈಗ ಸಾರು ಒಗ್ಗರಣೆ ಹಾಕ್ಕೊಳ್ಳೋಣ. ಇದು ಆವಾಗಿಂದ ಹಳ್ಳಿ ಸ್ಟೈಲ್ ಒಗ್ಗರಣೆ ಮಾಡ್ಕೋತಾರದು, ಆ ಥರ ಮಾಡ್ಕೊಳ್ಳೋಂಗೆ. ಈಗ ಕರ್ಬೇವಿನ ಸೊಪ್ಪು, ಸಾಸಿವೆ, ಎಣ್ಣೆ ಹಾಕ್ಕೊಂಡು ಈಗ ಸಾರು ಏನು ಕುದೀತಿದೆ ಆ ಸಾರಿಗೆ ಮಿಕ್ಸ್ ಮಾಡ್ಕೊಳ್ಳೋದು. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಅದು ಫ್ರೈ ಆಗಬೇಕಲ್ಲ, ಫ್ರೈ ಆಗಲಿ. ಈಗ ಅದೇನು ಕರ್ಮೀನು ಹುರ್ಕೊಂಡಿದ್ವಿ, ಉದ್ದ ಕರ್ಮೀನು, ಅದನ್ನು ನೀಟಾಗಿ ವಾಶ್ ಮಾಡ್ಕೊಬೇಕು. ಇಲ್ಲ ಅಂದರೂ ಎರಡರಿಂದ ಮೂರು ಸತಿ ವಾಶ್ ಮಾಡ್ಕೊಳ್ಳಿ. ಅದು ಮೇಲೆಲ್ಲ ನೋಡಿ ಆ ಥರ ಇದಿರುತ್ತೆ, ಅದಕ್ಕೋಸ್ಕರ ಮಣ್ಣು ಇರುತ್ತೆ, ಅದಕ್ಕೋಸ್ಕರ ಈಗ ತೊಳೆದು ಸಾರಿಗೆ ಮಿಕ್ಸ್ ಮಾಡ್ತಾಯಿದ್ದೀವಿ ನೋಡಿ. ಯಾರೆಲ್ಲ ನೋಡ್ತಿದ್ದೀರಾ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಈಗ ಮಿಕ್ಸ್ ಮಾಡಿ ಚೆನ್ನಾಗಿ ಒಂದು ಐದು ನಿಮಿಷ ಸಾಕು, ಏಕೆಂದರೆ ಜಾಸ್ತಿ ಬೆಂದೋಗುತ್ತೆ. ಒಂದು ಐದು ನಿಮಿಷ ಸಾಕು. ಸಾರು ಅವಾಗೆ ಆಲ್ಮೋಸ್ಟು ಒಗ್ಗರಣೆ ಹಾಕ್ಕೊಂಡಿರ್ತೀರಲ್ವ, ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಬಿಡಿ ಸಾಕು. ಐದು ನಿಮಿಷ ಬಿಟ್ಟ ಮೇಲೆ ಅದನ್ನು ಫುಲ್ಲು ನೀಟಾಗಿ ನಿಮ್ಗೆ ಎಷ್ಟು ಗಟ್ಟಿ ಬೇಕು ಗಟ್ಟಿ ಸಾಂಬಾರು, ತೆಳ್ಳಗಿದ್ರೆ ತೆಳ್ಳಗೆ ಮಾಡ್ಕೊಳ್ಳಿ, ಮೀಡಿಯಮಾಗಿರಬೇಕು, ಅತಿ ತೆಳ್ಳು ಬೇಡ, ಅದು ಗಟ್ಟಿನೂ ಬೇಡ. ಅದಕ್ಕೋಸ್ಕರ ನೋಡಿ ಉದ್ದ ಕರ್ಮೀನು ಸಾರು ಮಾಡುವುದು ಹೇಗೆ, ಅದು ಹಸಿ ಕಾಳು ಹಾಕಿ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತಾಯಿದ್ದೀನಿ. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ ಮನೇಲಿ. ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇಲ್ಲಿಗೆ ನೋಡಿ ಮಾಡಿ ಮುಗೀತು. ಈಗ ನಿಮಗೆ ಸರ್ವ್ ಮಾಡಿನೂ ತೋರಿಸ್ತಾ ಇದ್ದೀನಿ ನಾನು ಬಟ್ಲಿಗೆ ಹಾಕಿ ಯಾವ ಥರ ಇದೆ ಏನು ಅಂತ. ಹೀಗಾಗಿದೆ. ಹೀಗಾಗಿ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ.